SL Bhairappa ಅಂತ್ಯಕ್ರಿಯೆ ವಿಚಾರದಲ್ಲಿ ಬಿಗ್ ಟ್ವಿಸ್ಟ್. ಇಂದು ಮೈಸೂರಿನಲ್ಲಿ SL Bhairappa ಅಂತ್ಯ ಸಂಸ್ಕಾರ ಇದೆ. ಮಕ್ಕಳಿಂದ ಅಂತ್ಯ ಸಂಸ್ಕಾರ ಬೇಡ ಅಂತ ಹೇಳಿ SL Bhairappa ಹೇಳ್ಕೊಂಡಿದ್ದಾರೆ, ಬರ್ಕೊಂಡಿದ್ದಾರೆ. ಲೇಖಕಿ ಸಹನಾ ವಿಜಯಕುಮಾರ್ ಅಂತ್ಯಕ್ರಿಯೆ ಮಾಡಬೇಕು ಅಂತ ಹೇಳಿದ್ದಾರೆ. SL Bhairappa ಅಂತ್ಯಕ್ರಿಯೆ ವಿಚಾರದಲ್ಲಿ ಬಿಗ್ ಟ್ವಿಸ್ಟ್. ಇನ್ನು ಮೈಸೂರಿನಲ್ಲಿ SL Bhairappa ಅಂತ್ಯ ಸಂಸ್ಕಾರ, ಮಕ್ಕಳಿಂದ ಅಂತ್ಯ ಸಂಸ್ಕಾರ ಬೇಡ ಅಂತ ಹೇಳಿರುವಂತಹ SL Bhairappa ಬರ್ಕೊಂಡಿದ್ದ. ಲೇಖಕಿ ಸಹನಾ ವಿಜಯಕುಮಾರ್ ಅಂತ್ಯ ಸಂಸ್ಕಾರ ಮಾಡಬೇಕು. ಭೈರಪ್ಪ ನಿಧನ ಬಳಿಕ ಬಹಿರಂಗಗೊಂಡಿರುವಂತಹ ಉಯಿಲು ತಿದ್ದುಪಡಿ, ನನ್ನ ಕಾಲಾಂತರದ ಹಿಂದೂ ಧರ್ಮಶಾಸ್ತ್ರದ ಪ್ರಕಾರ ಅಂತ್ಯ ಸಂಸ್ಕಾರ ಮಾಡಿ, ನನ್ನ ಅಂತ್ಯ ಸಂಸ್ಕಾರ ಹುಟ್ಟೂರಾಗಿರುವಂತಹ ಸಂತೇಶಿಪುರ ಆ ಒಂದು ಹಳ್ಳಿಯಲ್ಲಿ ಮಾಡಬೇಕು, ನನ್ನ ಯೋಗಕ್ಷೇಮದ ಬಗ್ಗೆ ಕಾಳಜಿಯನ್ನ ವಹಿಸಿದ್ದಂತಹ ಸಹನಾ ಇದನ್ನ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ನಿಷೇಧವಿಲ್ಲ. ನನ್ನ ಮಕ್ಕಳಾಗಿರುವಂತಹ ರವಿಶಂಕರ್, ಉದಯಶಂಕರ್ ನನ್ನ ಅಂತ್ಯಕ್ರಿಯೆ ಮಾಡಬಾರದು. ಉದಯಶಂಕರ್ಗೆ ನೀಡಿದ್ದ 50 ಲಕ್ಷ ರೂಪಾಯಿ ಕೊಡುಗೆ ರದ್ದುಪಡಿಸಿ ಭೈರಪ್ಪ ಉಯಿಲನ್ನು ಮಾಡಿದ್ದಾರೆ. ಜುಲೈ ತಿಂಗಳ 17ರಂದು ಉಯಿಲು ತಿದ್ದುಪಡಿ ಈಗ ಬಹಿರಂಗ. ಈಗ SL Bhairappa ಅಂತ್ಯ ಸಂಸ್ಕಾರ ಅವರ ಆಶಯದಂತೆ ನಡೆಯುತ್ತಾ ಎನ್ನುವುದೇ ಪ್ರಶ್ನಾರ್ಥಕವಾಗಿದೆ. ಎಸ್ ವೀಕ್ಷಕರೇ, SL Bhairappa ಅವರ ಬಗ್ಗೆ ನಾನೀಗ ಮತ್ತೆ ಹೇಳಬೇಕು ಅಂತ ಏನಿಲ್ಲ. ಅಕ್ಷರ ಎನ್ನುವಂಥದ್ದನ್ನ ತುಂಬಾ ನೀಟಾಗಿ ಅಕ್ಷರ ದೇವರು ಅಂತ ಹೇಳಿದ್ರೆ ಮೋಸ್ಟ್ಲಿ ತಪ್ಪಾಗಲ್ಲ. SL Bhairappa ಅಂತ್ಯಕ್ರಿಯೆ ವಿಚಾರಕ್ಕಾಗಿ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಇಂದು ಮೈಸೂರಿನಲ್ಲಿ SL Bhairappa ಅವರ ಅಂತ್ಯ ಸಂಸ್ಕಾರ ಇರಲಿದ್ದು, ಮಕ್ಕಳಿಂದ ಅಂತ್ಯ ಸಂಸ್ಕಾರ ಬೇಡ ಅಂತ ಹೇಳಿ ಉಯಿಲು ಮಾಡಿಟ್ಟಿದ್ದಾರೆ. ಯಾಕಾಗಿ ಹೀಗೆ ಹೇಳಿದ್ರು ಅಂತ ಹೇಳಿ ಗೊಂದಲಗಳಿದ್ರೂ ಕೂಡ ಈಗ ಆ ರೀತಿಯಾಗಿ ಅವರು ಬರೆದಿಟ್ಟಿರೋ ತರಾನೇ ಈ ಒಂದು ಅಂತ್ಯ ಸಂಸ್ಕಾರ ಆಗುತ್ತಾ ಅನ್ನೋದು ಪ್ರಶ್ನಾರ್ಥಕವಾಗಿದೆ. ಲೇಖಕಿ ಸಹನಾ ವಿಜಯಕುಮಾರ್ ಅಂತ್ಯಕ್ರಿಯೆಯನ್ನ ಮಾಡಬೇಕು ಅಂತ ಹೇಳಿ ಬರ್ಕೊಂಡಿದ್ದಾರೆ. ಭೈರಪ್ಪ ನಿಧನದ ಬಳಿಕ ಬಹಿರಂಗಗೊಂಡಿರುವಂತಹ ಉಯಿಲು ಇದಾಗಿದ್ದು ತಿದ್ದುಪಡಿ ಮಾಡಲಾಗಿದೆ. ನನ್ನ ಕಾಲಾಂತರ ಹಿಂದೂ ಧರ್ಮದ, ಅಂದ್ರೆ ನನ್ನ ಕಾಲಾಂತರದ ನಂತರ ಹಿಂದೂ ಧರ್ಮದ ಏನ ಶಾಸ್ತ್ರ ಇದೆಯಾ ಅದರ ಪ್ರಕಾರ ಮಾಡಬೇಕು ಅಂತ ಹೇಳಿ ಅವ್ರು ಬರ್ಕೊಂಡಿದ್ದಾರೆ. ತನ್ನ ಮಕ್ಕಳನ್ನ ನನ್ನ ಅಂತ್ಯ ಸಂಸ್ಕಾರ ಮಾಡೋದು ಬೇಡ ಅಂತ ಯಾಕೆ ಬರ್ಕೊಂಡ್ರು ಅನ್ನೋದೇ ಎಲ್ಲರಿಗೂ ಕೂಡ ಪ್ರಶ್ನೆಯಾಗಿದೆ. ಮೈಸೂರಿನಲ್ಲಿ ಅಂತ್ಯ ಸಂಸ್ಕಾರ ನಡೆಯಲಿದ್ದು, ಅವರ ಹುಟ್ಟೂರಿನಲ್ಲಿ ಅಂತ್ಯ ಸಂಸ್ಕಾರ ನಡೆಯುತ್ತೆ. SL Bhairappa ಸ್ಮಾರಕಕ್ಕೆ ಸಾಕಷ್ಟು ಜನರು ಕ್ರಮವನ್ನು ಕೈಗೊಳ್ತಾ ಇದ್ದಾರೆ. ಸಿಎಂ Siddaramaiah ಅವರು ಕೂಡ ಈ ವಿಚಾರವಾಗಿ ಮಾತನಾಡಿರುವಂಥದ್ದು. ಇದರ ಮಧ್ಯದಲ್ಲಿ ಈಗ ಒಂದು ಉಯಿಲು ಸಾಕಷ್ಟು ಸದ್ದನ್ನ ಮಾಡ್ತಾ ಇದೆ. ನನ್ನ ಅಂತ್ಯಕ್ರಿಯೆ ಹುಟ್ಟೂರು ಸಂತೇಶಿವರ ಹಳ್ಳಿಯಲ್ಲಿ ಆಗಬೇಕು, ನನ್ನ ಯೋಗಕ್ಷೇಮದ ಬಗ್ಗೆ ಕಾಳಜಿಯನ್ನು ವಹಿಸಿದಂತಹ ಸಹನ ಅದನ್ನ ಮಾಡಬೇಕು. ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಮಕ್ಕಳು ಅಂತ್ಯ ಸಂಸ್ಕಾರವನ್ನ ಮಾಡ್ತಾರೆ, ಅದೇ ನಿಷೇಧ ಇಲ್ಲ. ಈಗ ನನ್ನ ಮಗ ಆಗಿರುವಂತಹ ರವಿಶಂಕರ್, ಉದಯಶಂಕರ್ ನನ್ನ ಅಂತ್ಯಕ್ರಿಯೆ ಮಾಡಬಾರ್ದು ಅಂತ ಹೇಳಿ ಬರ್ಕೊಂಡಿದ್ದಾರೆ. ಉದಯಶಂಕರ್ಗೆ ನೀಡಿದಂತಹ 50 ಲಕ್ಷ ರೂಪಾಯಿ ಕೊಡುಗೆ ತಿದ್ದುಪಡಿ ಭೈರಪ್ಪ ಉಯಿಲು ಮಾಡಿಟ್ಟಿರುವಂಥದ್ದು. ಜೂನ್ ತಿಂಗಳ 17ರಂದು ಉಯಿಲು ತಿದ್ದುಪಡಿ ಈಗ ಬಹಿರಂಗವಾಗಿದೆ. ಈಗ SL Bhyrappa ಅವರ ಅಂತ್ಯಕ್ರಿಯೆ ಅವರ ಆಶಯದಂತೆ ನಡೆಯುತ್ತಾ ಅನ್ನೋದು ಪ್ರಶ್ನಾರ್ಥಕವಾಗಿದೆ. ಸರಸ್ವತಿ ಸನ್ಮಾನ್ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಸಾಹಿತಿ SL Bhyrappa ಅವರ ಸ್ಮಾರಕದ ವಿಚಾರವಾಗಿಯೂ ಕೂಡ ಸಾಕಷ್ಟು ವಿಚಾರಗಳು ಹೊರಗೆ ಬರ್ತಾ ಇರುವಂಥದ್ದು. ಮೈಸೂರಿನಲ್ಲಿ ನಿರ್ಮಿಸಲು ಸರ್ಕಾರ ಕ್ರಮ ಕೈಗೊಳ್ಳಲಿದೆ ಅಂತ ಹೇಳಿ ನಿನ್ನೆ Siddaramaiah ಅವರು ಹೇಳಿದ್ದಾರೆ. ಎಸ್ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಿನ್ನೆ ಪದ್ಮಭೂಷಣ ದಿವಂಗತ SL Bhyrappa ಅವರ ಪಾರ್ಥಿವ ಶರೀರಕ್ಕೆ ಎಲ್ಲರೂ ಕೂಡ ಹೋಗಿ ನಮನವನ್ನ ಸಲ್ಲಿಸಿ ಬಂದಿದ್ದಾರೆ. ಬಿಜೆಪಿ, ಕಾಂಗ್ರೆಸ್ ಯಾವುದನ್ನು ನೋಡದೆ ಅವರ ಒಂದು ದೇಹಕ್ಕೆ, ಮೃತದೇಹಕ್ಕೆ ಪ್ರಮಾಣ ಅಂದ್ರೆ ನಮಸ್ಕಾರ ಮಾಡಿ ಬಂದಿರುವಂಥದ್ದು.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ Freedom TV subscribe ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.